ಒಳ ಮೀಸಲಾತಿ ವಿಚಾರವಾಗಿ ಅಲೆಮಾರಿ ಸಮುದಾಯಕ್ಕೆ ಆಗಿರುವ ಅನ್ಯಾಯವನ್ನು ಖಂಡಿಸಿ ಏನು ಒಂದು ಪರ್ಸೆಂಟ್ ಮೀಸಲಾತಿಯನ್ನು ಸರ್ಕಾರ ಕಿತ್ಕೊಂಡು ಬೇರೆ ಉಳಿದ ಜಾತಿಗಳಿಗೆ ಅವರನ್ನು ಸೇರಿಸಿರೋದ್ರಿಂದ ಅವರ ಸಮುದಾಯದ ಮಕ್ಕಳಿಗೆ ಮತ್ತು ಅವರ ಸಮುದಾಯದಲ್ಲಿರುವ ಕೆಳಹಂತದ ಜನರಿಗೆ ಅನ್ಯಾಯ ಆಗ್ತಿದೆ ಅಂತೇಳಿ ಫ್ರೀಡಮ್ ಪಾರ್ಕ್ನಲ್ಲಿ ಧರಣಿ ಮಾಡ್ತಾ ಇದ್ದಾರೆ. ಬನ್ನಿ, ಕೊಪ್ಪಳದ ಒಬ್ಬ ಸಮುದಾಯದ ಮುಖಂಡರು ಬಂದಿದ್ದಾರೆ, ಮಾತಾಡ್ಸಿ ಹೋಗ್ತೀನಿ. ಸರ್, ನಿಮ್ಮ ಹೆಸರು ಹೇಳಿ ಮತ್ತು ಇವತ್ತಿನ ಈ ಒಂದು ಪ್ರತಿಭಟನೆಗೆ ಏನು ಕಾರಣ ಮತ್ತು ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ಸರ್ ನಮಸ್ಕಾರ, ಎಲ್ರಿಗೂ ನಮಸ್ಕಾರ. ನಾನು ಹೇಳೋದೇನೆಂದರೆ ಒಳ ಮೀಸಲಾತಿ ಒಳ ಮೀಸಲಾತಿ ಅಂದರೆ ಏನಂದರೆ ಸರ್, ನಮ್ಮ ಮಕ್ಕಳ ಒಂದು ಉದ್ಯೋಗಕ್ಕಾಗಿ, ಒಂದು ಸ್ಕೂಲ್ಗಾಗಿ ಸರ್. ಈಗ ನಾವು ಭಿಕ್ಷಾಟನೆ ಮಾಡ್ತಾ ಇದ್ದೇವೆ. ಈಗ ನಮ್ಮ ಕಸ್ಬೆ ಭಿಕ್ಷಾಟನೆ, ನಮ್ಮ ಅಪ್ಪಾಜಿ ಕ ಕಸ್ಬ ಅವ್ರದ್ದು ಭಿಕ್ಷಾಟನೆ, ನಮ್ಮ ಅಜ್ಜವ್ರದ್ದು ಕೂಡ, ಎಲ್ಲರೂ ನಾವು ಮಾಡ್ತಾ ಇರೋದು ಭಿಕ್ಷಾಟನೆನೇ. ಆದರೆ ಏನು ಆ ಭಿಕ್ಷಾಟನೆಯನ್ನು ಮುಕ್ತಿ ಹೊಂದಬೇಕು. ಆ ಭಿಕ್ಷಾಟನೆಯಿಂದ ಮುಕ್ತಿ ಹೊಂದಿ ಎಲ್ಲರೂ ನಾವು ಸಣ್ಣ ಸಣ್ಣ ಒಂದು ಪದವಿಯನ್ನು ತಗೋಬೇಕು. ಈಗ ನಾವು ಇದೇ ನಾವೇ ಥರ ನಾವು ಭಿಕ್ಷಾಟನೆ ಹೋದರೆ ಒಂದು ಪರ್ಸೆಂಟ್ ನಮಗೆ ಮೀಸಲಾತಿ ಬರದೇ ಹೋದರೆ ನಮ್ಮ ಮಕ್ಕಳು ಕೂಡ ನಾಳೆ ಭಿಕ್ಷಾಟನೆ ಬೇಡ್ತಾರೆ. ಆ ಭಿಕ್ಷಾಟನೆಯನ್ನು ಬೇಡೋದು ಬಂದಾಗಬೇಕಂದ್ರೆ ನಮಗೆ ಒಂದು ಪರ್ಸೆಂಟು ಮೀಸಲಾತಿ ಬೇಕು. ಇದು ಒಂದು ಪರ್ಸೆಂಟ್ ಹೋರಾಟ. ಇದು ಮೀಸಲಾತಿಯನ್ನು ಕೊಟ್ಟರೆ ಇಲ್ಲಿಗೆ ಸ್ಟಾಪ್, ಇಲ್ಲ ಅಂದರೆ ಇನ್ನು ಇನ್ನು ಅನೇಕ ಸ ಈ ಥರ ಮೀಟಿಂಗ್ಗಳನ್ನು ಮಾಡಬೇಕಾಗ್ತದೆ.
ಬಟ್ ಆದರೆ ಸಮುದಾಯದ ನಿಮ್ಮ ಸಮುದಾಯದಲ್ಲಿ ರಾಜಕೀಯವಾಗಿ ಯಾರೂ ಸ್ಟ್ರಾಂಗ್ ಇಲ್ಲ, ಒಬ್ಬ I A S ಇಲ್ಲ, ಅಧಿಕಾರಿಗಳಿಲ್ಲ. ಸೊ ನೀವು ಈಗಾಗಲೇ ತುಂಬ ಲೇಟ್ ಆಗಿದೆ ಅನ್ಸಲ್ವಾ? ಅಂದರೆ ಸಮುದಾಯ ಒಗ್ಗಟ್ಟು ಕೊರತೆ ಇದೆ. ಸೊ ಇನ್ಮೇಲಾದರೂ ಸಮುದಾಯ ಜನಕ್ಕೆ ಏನು ಹೇಳ್ತೀರಾ?
ಎಲ್ಲಾದರೂ ಒಗ್ಗಟ್ಟಾಗಿ ಹೋರಾಟ ಹೋರಾಟ ಮಾಡ್ಬೇಕಂತ ಕೇಳ್ತೀನಿ ಸರ್. ಈ ಸಮಯದಲ್ಲಿ ಎಲ್ಲರೂ ನಾವು ಒಗ್ಗಟ್ಟಾಗಬೇಕು. ನಮ್ದು ಏನೇ ಇದ್ದರೂ ಪಕ್ಕದಲ್ಲಿಟ್ಟು ಎಲ್ಲ ಆಜ ರಾ ಎಲ್ಲರೂ ಒಗ್ಗಟ್ಟಾಗಿದ್ರೆ ನಾಳೆ ನಮ್ಮ ಮಕ್ಕಳಿಗೊಂದು ಭವಿಷ್ಯತ್ ಬರ್ತದೆ. ಇಲ್ಲ ನಂದು ನಂದೇ ನಿಮ್ಮದು ನಿಮ್ಮದೇ ಅಂದರೆ ಒಗ್ಗಟ್ಟಾಗೋಕ್ಕೂ ಸಾಧ್ಯ ಇಲ್ಲ.
ಏನಂತಂದರೆ ಹೋರಾಟ ಅಂದ್ರೆ ನಾವು ಆಗಿಲಿಂದ ನಮ್ಮ ಸಮ ನಮ್ಮ ಸಮುದಾಯದಲ್ಲಿ ಯಾರು ಕೂಡ ಒಬ್ಬರು ಡಾಕ್ಟ್ರು ಯಾರು ಓದಿಲ್ಲ, ಇಂಜಿನಿಯರಿಂಗ್ ಯಾರಿಲ್ಲ, ಮತ್ತು ಯಾರು ಕೂಡ ಅಷ್ಟು ಜಾಸ್ತಿ ಓದಿಲ್ಲ. ಯಾಕಂತಂದರೆ ನಮ್ಮಲ್ಲಿ ಅನೇಕ ಶಿಕ್ಷಣದ ಕೊರತೆ ಇದೆ ಮತ್ತು ಅನೇಕ ಸವಲತ್ತುಗಳ ಕೊರತೆ ಇದೆ. ಈ ಸರಿ ನಾವೇನಂತಂದರೆ ನಮ್ಮ ಪ್ರಾಣ ಹೋದ್ರೂ ಪರವಾಗಿಲ್ಲ, ನಾವೆಲ್ಲವೂ ಈ ಹೋರಾಟದಲ್ಲಿ ಓದಿ ನಾವು ನಾವು ಚೆನ್ನಾಗಿಲ್ಲ ಅಂದ್ರೂ ಪರವಾಗಿಲ್ಲ, ನಾವು ಹಿಂದೆ ಬರುವಂಥ ನಮ್ಮ ಮಕ್ಕಳಾದರೂ ಕೂಡ ಈ ಒಳ ಮೀಸಲಾತಿ ಬರುವಂಥ ಪ್ರಶ್ನೆ ಉಪಯೋಗ ಮಾಡಬೇಕು, ಅವ್ರು ಕೂಡ ಚೆನ್ನಾಗಿ ಓದಬೇಕು, ಅವರೆಲ್ಲ ಕೂಡ ಒಳ್ಳೆ ಮಾರ್ಗದಲ್ಲಿ ಬೆಳಿಬೇಕಂತೇಳಿ ನಾವೆಲ್ಲ ಹೋರಾಟ ಮಾಡ್ತಾ ಇದೀವಿ ಸರ್. ಏಕಂತಂದ್ರೆ ನಾವು ನಾವು ನಮ್ಮ ಅಚ್ಚ ನಮ್ಮ ತಾತ ಮುತ್ತಾತರ ಕಾಲದಿಂದಲೂ ಕೂಡ ಅನೇಕ ನಾವು ಕೊರತೆಗಳಿಂದ ಬಂದಿದ್ದೀವಿ. ಅವಾಗ ನಮ್ಗೆ ಜ್ಞಾನ ಇಲ್ಲ, ತಿಳುವಳಿಕೆ ಇಲ್ಲ. ಈಗ ಕೂಡ ನಮ್ಗೆ ಸ್ವಲ್ಪ ಗೊತ್ತು ಅಷ್ಟೇ. ಇದರಿಂದ ನಾವೇನು ಮಾಡ್ತೀವಪ್ಪ ಅಂತಂದರೆ ಖಂಡಿತವಾಗಿ ನಮ್ಮ ಪ್ರಾಣ ಎಷ್ಟುವರೆಗೆ ಆಗುತ್ತೋ, ಎಲ್ಲಿವರೆಗೆ ಇವರು ಮೀಸಲಾತಿ ಪ್ರಶ್ನೆ ಒದಗಿಸ್ತಾರೋ ಅಲ್ಲಿವರೆಗೂ ಕೂಡ ನಾವು ಪ್ರಾಣ ತ್ಯಾಗ ಮಾಡಾದ್ರೂ ಕೂಡ ಎಲ್ಲ ಒಕ್ಕಟ್ಟಾಗೆಲ್ಲ ನಲವತ್ತೊಂಬತ್ತು ಅಲೆ ಮಾರಿದ ಒಕ್ಕಟ್ಟು ಕಡೆ ನಾವೇನು ಮಾಡ್ತೀವಿ, ಹೋರಾಡ್ತೀವಿ. ದಯಮಾಡಿ ನೀವು ಕೂಡ ನಮಗೆಲ್ಲರೂ ಸಪೋರ್ಟ್ ಮಾಡಿ ಇದು ಮಾಡ್ಬೇಕಂತ ತಮ್ಮೆಲ್ಲರೂ ಕೂಡ ವಿನಂತಿಸ್ಕೊಳ್ತೀನಿ. ಜೈ ಬಿ.
ಎಲ್ರಿಗೂ ನಮಸ್ಕಾರ. ಕರ್ನಾಟಕ ರಾಜ್ಯ ಚನ್ನದಾಸರ ಕ್ಷೇಮಾಭಿವೃದ್ಧಿ ಸಂಘದಿಂದ ಕೊಪ್ಪಳ ಡಿಸ್ಟಿಕ್ಕಿಂದ ಮಾತನಾಡ್ತಾ ಇದ್ದೇವೆ, ತಾಲೂಕು ಅಧ್ಯಕ್ಷರಂತೇಳಿ.
ಅಲೆಮಾರಿ ಹೋರಾಟಕ್ಕೆ ಎಲ್ಲರೂ ಬೆಂಬಲವನ್ನು ಇರಬೇಕಾಗಿ ಎಂದು ಕೇಳಿಕೊಳ್ತೇನೆ. ಅದೇ ರೀತಿಯಾಗಿ ಮಾನ್ಯ ನಾಗಮೋಹನ್ ದಾಸ್ ಅವರು ತಟ್ಟೆಯಲ್ಲಿ ಅನ್ನವನ್ನು ಹಾಕಿಕೊಟ್ಟಿದ್ದಾರೆ ನಮಗೆಲ್ಲ. ಅದೇ ರೀತಿಯಾಗಿ ಕಾಂಗ್ರೆಸ್ ಸರ್ಕಾರ ಈ ದಿ- ಈ ದಿನದಲ್ಲಿ ತಟ್ಟೆಯಲ್ಲಿ ಮಣ್ಣನ್ನು ಹಾಕಿಕೊಟ್ಟಿದೆ. ಅಲೆಮಾರಿ ಜನಗಳೇ ಮಣ್ಣನ್ನು ತಿನ್ರಿ ಅಂತೇಳಿ ನಮಗೆ ಹೇಳಿದೆ. ಅದೇ ರೀತಿಯಾಗಿ ನಾವು ಸಾಹೇಬ್ರೆ, ನಾವೆಲ್ಲ ನಾವು ಮಣ್ಣು ತಿನ್ನೋಕ್ಕೆ ನಾವು ಸಿದ್ಧವಾಗಿಲ್ಲ. ನಮಗೆಲ್ಲ ಒಂದು ಪರ್ಸೆಂಟ್ ಮೀಸಲಾತಿ ನಮ್ಮದೇ ನಮ್ಮದೇ ನಮಗೆ ಕೊಡಬೇಕಂತೇಳಿ ನಾವು ಕೇಳಿಕೊಳ್ತೇವೆ. ಜೈ ಭೀಮ್, ಜೈ ಜೈ ಭೀಮ್, ಜೈ ಅಲೆಮಾರಿ.